ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಸರ್ಕಾರಿ ಜಮೀನುಗಳನ್ನು ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ರಾಜಕಾಲುವೆಗಳನ್ನು ಮುಚ್ಚಿ ಒಂದು ಬಿಲ್ಡಿಂಗ್ಗಳನ್ನು, ಕಟ್ಟಡಗಳನ್ನು ನಿರ್ಮಾಣ ಮಾಡಿ ಇವತ್ತು ಬಾರ್ ಅಂಡ್ ರೆಸ್ಟೋರೆಂಟು ಮಾಡಲು ಮುಂದಾಗಿರುವುದು ದುರಾದೃಷ್ಟಕರ. ಒಂದು ಈಗಾಗಲೇ ಕೆ ಜಿ ಎಫ್ ತಾಲೂಕು ಕಚೇರಿ ಮೇಲೆ ಒಂದು ಆಪಾದನೆ ಇದೆ. ಸರ್ಕಾರಿ ಗೋಮಾಳ ಜಮೀನುಗಳನ್ನು, ಸರ್ಕಾರಿ ಆಸ್ತಿಗಳನ್ನು ಗಡಿ ಭಾಗದ, ಅಂದರೆ ಆಂಧ್ರ ಮತ್ತು ತಮಿಳುನಾಡು ಹೊಂದಿರುವಂತಹ ಈ ಒಂದು ಪ್ರದೇಶದಲ್ಲಿ ಸಂಪೂರ್ಣವಾಗಿ ನಮ್ಮ ಕೆ ಜಿ ಎಫ್ ವ್ಯಾಪ್ತಿಯ ಗೋಮಾಳ ಜಮೀನನ್ನು ಆಂಧ್ರ ಅವರಿಗೆ ಆ ಅಕ್ರಮ ದಾಖಲೆಗಳನ್ನು ಸೃಷ್ಟಿ ಮಾಡಿ ಕಂದಾಯ ಸರ್ವೆ ಅಧಿಕಾರಿಗಳು ಮಾರಾಟ ಮಾಡುವಂತಹ ಒಂದು ಆರೋಪ ಇದೆ. ಆ ಆರೋಪಕ್ಕೆ ತಕ್ಕಂತೆ ಈಗಾಗಲೇ A N R enterprises C L seven ಏನು ತಾಲೂಕು ಕ್ಯಾಸಂಬಳ್ಳಿ ಹೋಬಳಿ ವಿಜಯನಗರ ಪಂತರಳ್ಳಿ ಗ್ರಾಮದಲ್ಲಿ ಸ್ಥಾಪನೆ ಆಗ್ತಿರುವ ಎ ಎನ್ ಆರ್ ಎಂಟರ್ಪ್ರೈಸಸ್ ಅವರ ಸಿ ಎಲ್ ಸೆವೆನ್ ಮಾಡಲು ಅವರು ಮುಂದಾಗಿದ್ದಾರೆ. ಅದಕ್ಕೆ ನಾವು ಅಭ್ಯಂತರ ಇಲ್ಲ. ಆದರೆ ಆಂಧ್ರದಿಂದ ಬಂದು ಕರ್ನಾಟಕದ ಬಾರ್ಡ್ರಲ್ಲಿ, ಅಂದರೆ ಕೆ ಜಿ ಎಫ್ ಬಾರ್ಡ್ರಲ್ಲಿ ಇವತ್ತು ಸರ್ಕಾರಿ ಜಮೀನುಗಳನ್ನು ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ರಾಜಕಾಲುವೆಗಳನ್ನು ಮುಚ್ಚಿ ಒಂದು ಬಿಲ್ಡಿಂಗ್ಗಳನ್ನು, ಕಟ್ಟಡಗಳನ್ನು ನಿರ್ಮಾಣ ಮಾಡಿ ಇವತ್ತು ಬಾರ್ ಅಂಡ್ ರೆಸ್ಟೋರೆಂಟು ಮಾಡಲು ಮುಂದಾಗಿರುವುದು ದುರಾದೃಷ್ಟಕರ. ಒಂದು ಕಡೆ ನಾವು ತಹಸೀಲ್ದಾರರಿಗೆ ಮತ್ತು ಸಂಬಂಧಪಟ್ಟ ಜಿಲ್ಲಾಡಳಿತಕ್ಕೆ, ಅಬಕಾಯಿ ಅಬಕಾರಿ ಒಂದು ಆಯುಕ್ತರಿಗೆ, ಸಂಬಂಧಪಟ್ಟ ಅಬಕಾರಿ ನಿ- ಬಂಗಾರಪೇಟೆ ನಿರೀಕ್ಷಕರಿಗೆ ಒಂದು ಮನವಿಯ ಜೊತೆಗೆ ಒಂದು ಪ್ರಶ್ನೆ ಮಾಡ್ತಾ ಇದ್ದೀವಿ. ಸರ್ಕಾರಿ ಜಮೀನನ್ನು ಒತ್ತುವರಿ ಮಾಡಿಕೊಂಡು ಬಿಲ್ಡಿಂಗ್ ಕಟ್ಟಿರುವಂತಹ ಆಂಧ್ರ ಮೂಲದ A N R A N R enterprises ಅವರಿಗೆ ಸಿ ಎಲ್ ಸೆವೆನ್ ಸ್ಥಾಪನೆ ಮಾಡಲು ಅನುಮತಿ ನೀಡುವ ಒಂದು ಕಂದಾಯ ಇಲಾಖೆಯಲ್ಲಿ ನಿಮಗಿದೆಯಾ ಸರ್ಕಾರಿ ಜಮೀನಿನಲ್ಲಿ? ಆ ಸರ್ಕಾರಿ ಜಮೀನಲ್ಲಿ ಸಂಬಂಧಪಟ್ಟ మన ತಹಸೀಲ್ದಾರ್ ಹೇಳ್ತಾರೆ, ಅದನ್ನು ಒತ್ತುವರಿ ತೆರವುಗೊಳಿಸಿದ್ದೀವಿ, ಎರಡು ಸರಿ ಆಗಿದೆ ಹೇಳ್ತಾರೆ. ಒತ್ತುವರಿ ತೆರವುಗೊಳಿಸಿದ್ರೆ ಅದು ಯಾರ ಸಮ್ಮುಖದಲ್ಲಿ ತೆರವುಗೊಳಿಸಿದ್ರೆ? ನೀವು ವರದಿ ಕೊಟ್ಟಿದ್ದೀರಾ? ನಿಮ್ಮ ಮೇಲೆ ಯಾವ ರಾಜಕೀಯ ಒತ್ತಡ ಇದೆ ಅಂತ ನನಗಂತೂ ಗೊತ್ತಿಲ್ಲ. ಆದರೂ ಸಹ ನಾನು ಹೇಳ್ತಾ ಇರೋದು, ಈಗಾಗಲೇ ಸರ್ವೆ ಮಾಡಿದರೆ ನಾವು ಸಂಬಂಧಪಟ್ಟ ಮಾನ್ಯ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ವಿ, ಅಬಕಾರಿ ಆಯುಕ್ತರು ಕೊಟ್ಟಿದ್ದೀವಿ, ತಹಶೀಲ್ದಾರ್ ಕೊಟ್ಟು ಎಲ್ಲ ಕೊಟ್ಟಿದ್ದೀವಿ. ನಮ್ಮ ಮನವಿಯನ್ನು ಪುರಸ್ಕಾರ ಮಾಡಿ ಆ ಮನವಿಯ ಮೇರೆಗೆ ಮತ್ತೊಮ್ಮೆ ಸರ್ವೆ ಮಾಡಿಸಿ, ಆ ಸರ್ವೆ ಮಾಡಿಸಿ ಆ ಸರ್ವೆಯಲ್ಲಿ ಅವರು ಒತ್ತುವರಿ ಇಲ್ಲ ಅಂತೇಳಿ ಸಾಬೀತಾದರೆ ಅವ್ರಿಗೆ ಅನುಮತಿ ಕೊಟ್ಟರೆ ನಮ್ಮ ಅಭ್ಯಂತರ ಇಲ್ಲ. ಅದನ್ನು ಬಿಟ್ಟು ಈಗಾಗಲೇ ಕೆ ಜಿ ಎಫ್ ತಾಲೂಕು ಕಚೇರಿ ಮೇಲೆ ಒಂದು ಆಪಾದನೆ ಇದೆ. ಸರ್ಕಾರಿ ಗೋಮಾಳ ಜಮೀನುಗಳನ್ನು, ಸರ್ಕಾರಿ ಆಸ್ತಿಗಳನ್ನು ಗಡಿ ಭಾಗದ, ಅಂದರೆ ಆಂಧ್ರ ಮತ್ತು ತಮಿಳುನಾಡು ಹೊಂದಿರುವಂತಹ ಈ ಒಂದು ಪ್ರದೇಶದಲ್ಲಿ ಸಂಪೂರ್ಣವಾಗಿ ನಮ್ಮ ಕೆ ಜಿ ಎಫ್ ವ್ಯಾಪ್ತಿಯ ಗೋಮಾಳ ಜಮೀನನ್ನು ಆಂಧ್ರ ಅವರಿಗೆ ಆ ಅಕ್ರಮ ದಾಖಲೆಗಳನ್ನು ಸೃಷ್ಟಿ ಮಾಡಿ ಕಂದಾಯ ಸರ್ವೆ ಅಧಿಕಾರಿಗಳು ಮಾರಾಟ ಮಾಡುವಂತಹ ಒಂದು ಆರೋಪ ಇದೆ. ಆ ಆರೋಪಕ್ಕೆ ತಕ್ಕಂತೆ ಈಗಾಗಲೇ A N R enterprises C L ಸೆವೆನ್ಗೆ ಏನು ಮಾಲೀಕರು ಇದು ಮಾಡಿದ್ದಾರೆ ಸರ್ವೆ ನಂಬರು ಮೂವತ್ತೊಂಬತ್ತು ಬಾರ್ ಮೂರರಲ್ಲಿ, ಅದನ್ನು ಮತ್ತೆ ಸರ್ವೆ ಮಾಡಿಸುವವರನ್ನು ಸಂಬಂಧಪಟ್ಟ ಅಬಕಾರಿ ಆಯುಕ್ತರಿರ್ಬೋದು, ಮಾನ್ಯ ಜಿಲ್ಲಾಧಿಕಾರಿಗಳಿರ್ಬೋದು, ಆ ಎ ಎನ್ ಆರ್ ಆ ಸಿ ಎಲ್ ಸೆವೆನ್ ಮಾಲೀಕರಿಗೆ ಯಾವುದೇ ಕಾರಣಕ್ಕೂ ಬಾರ್ ಅಂಡ್ ರೆಸ್ಟೋರೆಂಟ್ ತೆರೆಯಲು ಅನುಮತಿ ನೀಡಬಾರದು. ಅನುಮತಿ ನೀಡಿದ್ದೇ ಆದರೆ ಆ ಒತ್ತುವರಿ ಜಾಗದಲ್ಲಿ ದಾಖಲೆಗಳ ಸಮೇತ, ಜಾನುವಾರುಗಳ ಸಮೇತ ಹೋರಾಟ ಮಾಡಿ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳ ಬೇಜವಾಬ್ದಾರಿ ಮತ್ತು ನಿರ್ಲಕ್ಷ್ಯತನವನ್ನು ಸಮಸ್ತವಾಗಿ ಎಲ್ಲ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರುವ ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.